ಇವಾಗ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬು ಸಾವಿರದ ಒಂಬೈನೂರ ಐವತ್ತು ನಲ್ವತ್ತೈದು ಆ ಟೈಮಲ್ಲಿ ಹೇಗೆ ನೋಡ್ತಿದ್ರು, ಅದಕ್ಕಿಂತ ಹೀನಾಯ ಸ್ಥಿತಿ ಇದೆ Transgender ಸ್ಥಿತಿಗಳು. ರಿಲೇಷನ್ಗಳು ಹೀಯಾಳ್ಸೋದು, ಮತ್ತು ಅಪ್ಪ ಅಮ್ಮ ಅಯ್ಯೋ ನಾನು ಇಂಥ ಮಕ್ಕಳೆಲ್ಲ ಎತ್ಬಿಟ್ನಲ್ಲಪ್ಪ ಅಂತ ಅಕ್ಕಪಕ್ಕದ ಜನನೇ ತುಂಬ ಟೀಸ್ ಮಾಡೋದೆಲ್ಲ ಇರುತ್ತೆ. ಕಾಲೇಜ್ ಟೈಮಲ್ಲೂ ಅಷ್ಟೇ, ಅಲ್ಲಿ ಯಾರೂ ನನ್ಗೆ ಹತ್ರ ಸೇರಿಸ್ಕೊತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಹೆಣ್ಮಕ್ಳು ದೂರ ತಳ್ತಾಯಿದ್ರು, ಗಂಡು ಮಕ್ಳು ದೂರ ತಳ್ತಾಯಿದ್ರು. ಅವರು ಆ ವಿದ್ಯಾವರ್ಧಕ ಲಾ ಕಾಲೇಜಲ್ಲಿ ನಾನು ಸೀಟ್ ಕೊಡಿಸು ಮೂರು ವರ್ಷ ತನಕ ಇದ್ದು ಅಲ್ಲಿ ನಾನು ಓದ್ಕೊಂಡು ಬಂದಿದ್ದೀನಿ. ಲಾ ಮಾಡಿದ್ದೀನಿ ಅಂತಂದರೆ ವಿದ್ಯಾವರ್ಧಕ ಲಾ ಕಾಲೇಜೇ ನನಗೆ ಇಂಪಾರ್ಟೆಂಟ್ ಆಗಿದೆ. ಆಗ ನಾನು ಏನೂ ಅಲ್ಲ, ಈಗ Advocate ಪ್ರೊಫೆಷನಲ್ ಇದ್ದೀನಿ, ಅದೊಂದು ಖುಷಿ ಆಗುತ್ತೆ.
ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಸಕ್ಸಸ್ಗಾಗಿ ಹೋರಾಡ್ತಾರೆ. ಅದರಲ್ಲೂ ಪ್ರಮುಖವಾಗಿ ಒಬ್ಬ ಯುವಕ ಯುವತಿ ತಮ್ಮ ಜೀವನದಲ್ಲಿ ಸಕ್ಸಸ್ಫುಲ್ ಬದುಕನ್ನ ಬದುಕೋಕ್ಕಾಗಿ ಜೀವನ ಪೂರ್ತಿ ಹೋರಾಟವನ್ನ ನಡೆಸ್ತಾನೆ ಇರ್ತಾರೆ. ಅದೇ ರೀತಿಯಾದ ಒಂದು ಪ್ರಮುಖವಾದ ಅಂಶವನ್ನ ಪಡೆದಿರೋರು ಅಂತ ಹೇಳಿದ್ರೆ ಭಾರತದ ತೃತೀಯ ಲಿಂಗಿಯರು. ಹೌದು, ಭಾರತದ ತೃತೀಯ ಲಿಂಗಿಯರು ಕೂಡ ಸಾಧನೆಯತ್ತ ಮುಂದುವರಿತಾ ಇರೋದು ಒಂದು ಪ್ರಮುಖ ಅಂಶ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಮಾನಗಳಲ್ಲಿ ತೃತೀಯ ಲಿಂಗಿಯರಿಗೆ ಅವರದೇ ಆದಂಥ ಅವಕಾಶಗಳನ್ನ ಸರ್ಕಾರ ಕಲ್ಪಿಸಿಕೊಟ್ಟಿರೋದು ಕೂಡ ನಾವು ಕಾಣ್ತಾ ಇದೀವಿ. ಈ ಒಂದು ಅವಕಾಶಗಳನ್ನ ಬಳಸ್ಕೊಂಡು ಅನೇಕ ತೃತೀಯ ಲಿಂಗಿಯರು ಅನೇಕ ಸಾಧನೆಗಳನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಮೈಸೂರಿನ ತೃತೀಯ ಲಿಂಗಿಯರೊಬ್ಬರು ಪ್ರಮುಖವಾಗಿ Advocate ಆಗಿ ಹೊರಹೊಮ್ಮಿರೋದನ್ನ ನಾವು ಕಾಣ್ತಿದೀವಿ. ಇದು ಮೈಸೂರಿಗೆ ಹೆಮ್ಮೆ ತರುವಂತ ವಿಚಾರ. ಅವರ ಹೆಸರು Shashi ಅಂತ ಹೇಳಿ. Shashi ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಲ್ ಎಲ್ ಬಿ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಈಗ ಅವರು Advocate ಆಗಿ ಹೊರಹೊಮ್ಮಿದ್ದಾರೆ. ಇದು ಮೈಸೂರಿಗೆ ಹೆಮ್ಮೆ ತರುವಂತ ವಿಶೇಷವಾದ ಸಂಗತಿಯಾಗಿದೆ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ Shashi ಅವರಿದ್ದಾರೆ. ಅವರ ಹಿನ್ನೆಲೆ ಏನು, ಅವರ ಬದುಕು ಹೇಗಿತ್ತು, ವಿದ್ಯಾಭ್ಯಾಸದಲ್ಲಿ ಕಂಡಂಥ ಕುಂದುಕೊರತೆಗಳೇನು, ಮತ್ತು Advocate ಆದಂಥ ಸಂದರ್ಭದಲ್ಲಿ ಮತ್ತು ಎಲ್ ಎಲ್ ಬಿ ಓದುವಂಥ ಸಂದರ್ಭದಲ್ಲಿ ಆದಂಥ ಅಡೆತಡೆಗಳೇನು, ಮತ್ತು ಅದನ್ನೆಲ್ಲ ಗೆದ್ದು ಹೇಗೆ ಅವರು ತಮ್ಮ ಗುರಿಯನ್ನು ಮುಟ್ಟಿದ್ರು, ಅವರ ಮುಂದಿನ ಆಸೆ ಆಕಾಂಕ್ಷೆ ಏನಿದೆ, ಅವರ ಗುರಿ ಏನು, ಇದನ್ನೆಲ್ಲವನ್ನು ಕೂಡ ಅವರ ಬಳಿಯೇ ಕೇಳಿ ತಿಳ್ಕೊಳ್ಳೋಣ. ನನ್ನೊಟ್ಟಿಗೆ Shashi ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. Shashi ಅವರೇ ನಮಸ್ಕಾರ ಕಾರ್ಯಕ್ರಮಕ್ಕೆ. ಹೇಗಿದ್ದೀರಾ? ವಾತಾವರಣ ಎಲ್ಲ ಹೇಗಿದೆ ಈಗ ನೀವು Advocate ಆದ್ಮೇಲೆ ಅಂತ?
ನಾನು ಎಷ್ಟು ಮೂಲತಃ ನಾನು ಮೈಸೂರು, ನಾನು Shashi ಅಂತೇಳಿ. ನಾನು ವಿದ್ಯಾವರ್ಧಕ ಲಾ ಕಾಲೇಜಲ್ಲಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಎಲ್ ಎಲ್ ಬಿ ಪದವಿ ಪಡ್ಕೊತೀನಿ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು India all India bar exam ಅಂತ ಮಾಡ್ತಾರೆ, ಅದನ್ನು ಅಲ್ಲಿ ತೇರ್ಗಡೆ ಆಗಿದ್ದೀನಿ. ಈಗ ಲಾ ಫೀಲ್ಡಲ್ಲೇ ಮುಂದುವರಿತಾ ಇದ್ದೀನಿ.
ಹ್ಮ್ ಈಗ ನೀವು ಹೇಳಿದ್ರಿ, ಈಗ ನಾನು ಒಂದು Advocate ಆಗಿ ಹೊರಹೊಮ್ಮಿದ್ದೀನಿ ಅಂತ, ಎಲ್ ಎಲ್ ಬಿ ಸ್ಟೂಡೆಂಟ್ ಆಗಿ ವಿದ್ಯಾವರ್ಧಕ ಕಾಲೇಜಲ್ಲಿ ಓದ್ತಾ ಇದ್ದೆ ಅಂತ ಹೇಳಿದ್ರಿ. ಪ್ರಮುಖವಾಗಿ ನೀವು ಮೂಲತಃ ಎಲ್ಲಿಯವರು, ನಿಮ್ಮ ತಂದೆ ತಾಯಿ ಅವರ ಪರಿಚಯ ಮಾಡೋದಾದ್ರೆ ಅದ್ರ ಬಗ್ಗೆ ಸ್ವಲ್ಪ ವಿವರಗಳು ಕೊಡ್ತೀರಾ?
ನಾನು ಜಯನಗರ ಏಯ್ಟೀನ್ತ್ ಕ್ರಾಸು ಅಲ್ಲಿ ಮನೆ ಇದೆ. ನೀ ಅಪ್ಪ ಅಮ್ಮನ ಜೊತೆನೇ ಇದ್ದೀನಿ. ಅಣ್ಣ ತಮ್ಮ ಅಕ್ಕ ತಂಗಿ ಜೊತೆನೇ ಇದ್ದೀನಿ. ಅವರೆಲ್ಲ ಮ್ಯಾರಿಡ್, ಒಬ್ಬಳು ಮ್ಯಾರಿಡ್ ಇದ್ದಾರೆ, ಇನ್ನೊಬ್ರು ನರ್ಸ್ ಹೋಗ್ತಾ ಇದ್ದಾರೆ, ಇನ್ನೊಬ್ಬರು ಟೈಪಿಸ್ಟಾಗಿ ಮಾಡ್ತಾ ಇದ್ದಾರೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿ ಲೋನ್ ಅಪ್ಲೈ ಮಾಡ್ತಾರಲ್ಲ, ಸೊ ಅದರಲ್ಲಿ ನಮ್ಮ ಬ್ರದರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಅಮ್ಮ ವ ಹೌಸ್ ವೈಫ್ ಇದ್ದಾರೆ. ಅಪ್ಪ ರಿಟೈರ್ಡ್ ಪರ್ಸನ್ನು, ಸಿಕ್ಸ್ಟಿ ಏಜ್ ಅಪ್ಪ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಏಜ್ ಇದೆ ಅಪ್ಪಂಗೆ.
ಹ್ಮ್
ನಾನು ಅವ್ರ ಜೊತೆನೇ ಇದ್ದೀನಿ. ಮತ್ತು Transgender ಕಮಿಟಿಗೂ ಟಚ್ಚಲ್ಲಿದ್ದೀನಿ.
ಹ್ಮ್ ಸೊ ಇದು ನಿಮ್ಮ ಹಿನ್ನೆಲೆ. ನಿಮ್ಮ ಮನೇಲಿ ಇಷ್ಟು ಜನ ಕುಟುಂಬ ಒಟ್ಟಾಗಿ ಅಕ್ಕ ತಂಗಿರು ಅಣ್ಣ ತಮ್ಮದಿರು ಒಟ್ಟಿಗೆನೆ ಬೆಳೆದ್ರಿ. ಈಗ ನೀವು ಜೊತೆಯಲ್ಲಿ ಬೆಳೀತಿರುವಾಗ ಈ ರೀತಿಯಾದ ನನ್ಗೆ ಬದಲಾವಣೆ ಆಗ್ತಾ ಇದೆ ಅಂತ ಯಾವಾಗ ಗೊತ್ತಾಯ್ತು? ಅದು ಆ ರೀತಿ ಬದಲಾವಣೆ ಆದಾಗ ಮನೆಯವರೆಲ್ಲ ಹೇಗೆ ಎಕ್ಸ್ಪೆಕ್ಟ್ ಮಾಡ ಎಕ್ಸೆಪ್ಟ್ ಮಾಡಿದ್ರು ನಿಮ್ಮನ್ನ ಅಂತ ಒಂದು ಪ್ರಶ್ನೆ ಉಂಟಾಗುತ್ತೆ. ಹೇಗಿತ್ತು ಆಗಿ ಸಂದರ್ಭ ಅಂತ?
ನಾನು ಏಯ್ತು ನೈನ್ತು ಟೆಂತು ಸ್ಟಡಿ ಮಾಡ್ತಾ ಇರಬೇಕಾದ್ರೆ ಆಗ ಪ್ರೌಢಾವಸ್ಥೆ ಅಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ಮೇಲ್ಗೆ ಗಡ್ಡ ಬರೋದು, ಮೀಸೆ ಬರೋದು, ಈ ಥರ ಎಲ್ಲ ಆಗುತ್ತೆ. ಹಾರ್ಮೋನು ಅವ್ರಿಗೆ ಮೇಲ್ ಹಾರ್ಮೋನ್ ಹೇಗೆ ಡೆವಲಪ್ ಆಗುತ್ತೆ ಬಾಡೀಲಿ, ಸೊ ಆವಾಗ ಅವ್ರನ್ನ ಮೇಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಲೇಡೀಸ್ಗೆ ಲೇಡೀಸ್ ಹಾರ್ಮೋನ್ ಏನಿದೆ ಅವ್ರ ಕ ಅವ್ರ ಬಾಡಿ ನೇಚರ್ ಮೇಲೆ, ಅವ್ರ ಕಣ್ ಬಾಡಿ ಕಂಡೀಷನ್ ಮೇಲೆ ಅವ್ರನ್ನ ಹುಡ್ಗ ಗರ್ಲ್ ಅಂತ ನೀವು ಮಾ ಕನ್ಸಿಡರ್ ಮಾಡ್ತೀರ.
ಹ್ಮ್ ಕನ್ಸಿಡರ್ ಮಾಡಿ.
ಸೊ ಈ ಎರಡು ವಿರುದ್ಧವಾಗಿ ಮಾಡಿದಾಗ, ಪ್ರಕೃತಿ ವಿರುದ್ಧವಾಗಿ ಹಾರ್ಮೋನ್ ಇಂಬ್ಯಾಲೆನ್ಸಲ್ಲಿ ಇದ್ದಾಗ ನಮ್ಮ ನಾನು ನಾನು ಈ ಥರ ಆಗ್ತೀನಿ ಅಂದರೆ ಏಯ್ತು ನೈನ್ತು ಟೆಂತಲ್ಲೇ ನೋಡಿ ಪ್ರೌಢಾವಸ್ಥೆಯಲ್ಲಿ ಈ ಥರ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ನನ್ನ ಬಾಡೀಲಿ ಚೇಂಜಸ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅವಾಗ ಗೊತ್ತಾಗುತ್ತೆ ನಾನು ಮೇಲ್ ಅಲ್ಲ ಫೀಮೇಲು ಅಲ್ಲ ಅನ್ನೋ ಗೊತ್ತಾಗುತ್ತೆ.
ಮನೇಲಿ ಮನೇಲಿ ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ರು ಅಂತ, ನಿಮ್ಮ ಮನೇಲಿ ಈ ರೀತಿ ಆಗ್ತಾ ಇದೆ ಅಂದಾಗ ಮನೆಯವರೆಲ್ಲ ರಿಯಾಕ್ಟ್ ಮಾಡಿದ ರೀತಿ, ಅದನ್ನ ಫೇಸ್ ಮಾಡಿದ ರೀತಿ ಹೇಗಿತ್ತು ಅಂತ?
ಮನೇಲಿ ಯಾರು ತಾನೇ ಒಪ್ಕೊಳ್ಳೋದಿಲ್ಲ, ಮಗ ಈ ಥರ ಆಗ್ತಾ ಇದ್ದಾನೆ ಅಂತಂದರೆ ಸಂಬಂಧಿಕರು ಏನಮ್ಮ Transgender ಇಟ್ಕೊಂಡಿದ್ಯಾ ಅಂತೆಲ್ಲ ಹೇಳ್ತಾರೆ, ಅವ್ರು ಹೀಯಾಳಿಸ್ತಾರೆ. ರಿಲೇಷನ್ಗಳು
ಏನಾಯ್ತಮ್ಮ? ಮಾತಾಡಿ ಮಾತಾಡಿ.
ರಿಲೇಷನ್ಗಳು ಹೀಯಾಳ್ಸೋದು, ಮತ್ತು ಅಪ್ಪ ಅಮ್ಮ ಅಯ್ಯೋ ನಾನು ಇಂಥ ಮಕ್ಕಳೆಲ್ಲ ಎತ್ಬಿಟ್ನಲ್ಲಪ್ಪ ಅಂತ ಅಕ್ಕಪಕ್ಕದ ಜನನೇ ತುಂಬ ಟೀಸ್ ಮಾಡೋದೆಲ್ಲ ಇರುತ್ತೆ. ಪಬ್ಲಿಕ್ಕು ಫಸ್ಟು ನೋಡಿದಾಗಲೇ ಓ ಇವರು ಟ್ರಾನ್ಸು ಹಿಜಡ ಈ ಥರ ನಿಮಗೆ ಗೊತ್ತಿದೆಯಲ್ಲ ಆಡು ಭಾಷೆಯಲ್ಲಿ ಏನೇನು ಮಾತಾಡಿರ್ತಾರೆ ಅಂತ, ಅದೆಲ್ಲ ನಾವು ಅನುಭವಿಸ್ಕೊಂಡು ಬಂದಿದ್ದೀನಿ ಇಲ್ಲಿ ತನಕನೂ ಸರ್. ಕಾಲೇಜ್ ಟೈಮಲ್ಲೂ ಅಷ್ಟೇ, ಅಲ್ಲಿ ಯಾರೂ ನನ್ಗೆ ಹತ್ರ ಸೇರಿಸ್ಕೊತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಹೆಣ್ಮಕ್ಳು ದೂರ ತಳ್ತಾಯಿದ್ರು, ಗಂಡು ಮಕ್ಳು ದೂರ ತಳ್ತಾಯಿದ್ರು. ಹಾಗೆ ಮಾಡಿ ಓದ್ಕೊಂಡು ಬಂದೆ. ಅಂದರೆ ಎಲ್ಲೋ ಬೆರಳೆಣಿಕೆ ಅಷ್ಟು ಇದ್ದರು, ಮಾತಾಡಿಸ್ತಾ ಇದ್ರು.
ಈಗ ಈಗ ನೀವು ಡಿಗ್ರಿ ಕಂಪ್ಲೀಟ್ ಮಾಡಿದ ತಕ್ಷಣ ಕಾಲೇಜಿಗೆ, ಲಾ ಕಾಲೇಜ್ಗೆ ಸೇರ್ಸ್ ಸೇರ್ಕೋಬೇಕು ಅಂತ ಹೊರಟ್ರಿ. ಕಾಲೇಜಲ್ಲಿ ಹೇಗಿತ್ತು ಪ್ರತಿಕ್ರಿಯೆ? ಪ್ರಿನ್ಸಿಪಲ್ದಾಗಿರ್ಬೋದು, ಅಲ್ಲಿ ನಿಮ್ಮನ್ನ ಅಡ್ಮಿಷನ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಆದಂಥ ಬೆಳವಣಿಗೆಗಳು ಹೇಗಿತ್ತು ಅಂತ?
ಸೊ ನಾನು ವಿದ್ಯಾವರ್ಧಕ ಲಾ ಕಾಲೇಜಲ್ಲಿ ಎಲ್ ಎಲ್ ಬಿ ಮಾಡಬೇಕಾದ್ರೆ ನಾನು ಅಲ್ಲಿ ಹೋಗಿ ವಾಸುದೇವ್ ಅಂತ ಇದ್ದಾರೆ, ಈಗ ಪ್ರಿನ್ಸಿ ದೀಪು ಇದ್ದಾರೆ. ಸೊ ಅಲ್ಲಿ ಹೋದಾಗ ಸರ್ ನನಗೊಂದು ಸೀಟ್ ಕೊಡಿ, ಡಿಗ್ರಿ ಆಗಿದೆ ಅಂತ ಹೇಳಿದೆ. ಆಯ್ತಪ್ಪ, ಇಲ್ಲಿ ಹುಡುಗ ಕನ್ ಇಲ್ಲಿ ಹುಡುಗರೆಲ್ಲ ಇದ್ದಾರಲ್ಲ, ಟೀಸ್ ಮಾಡಿದ್ರೆ ಏನಪ್ಪ ಮಾಡುತ್ತೆ, ಪರವಾಗಿಲ್ಲ ಸರ್ ನಾನು ನೋಡ್ಕೊಂಡು ಓದ್ಕೋತೀನಿ ಸರ್, ನನಗೊಂದು ಸೀಟ್ ಕೊಡಿ ಅಂತಂದಾಗ ಅವರು ಆ ವಿದ್ಯಾವರ್ಧಕ ಲಾ ಕಾಲೇಜಲ್ಲಿ ನಾನು ಸೀಟ್ ಕೊಡಿಸು ಮೂರು ವರ್ಷ ತನಕ ಇದ್ದು ಅಲ್ಲಿ ನಾನು ಓದ್ಕೊಂಡು ಬಂದಿದ್ದೀನಿ. ಅವ್ರಿಗೂ thanks ಅಂತ ಹೇಳ್ತೀನಿ ನಿಮ್ಮ ವಾಹಿನಿ ಮುಖಾಂತರ. ಇವತ್ತು ಲಾ ಮಾಡಿದ್ದೀನಿ ಅಂತಂದರೆ ವಿದ್ಯಾವರ್ಧಕ ಲಾ ಕಾಲೇಜೇ ನನಗೆ ಇಂಪಾರ್ಟೆಂಟ್ ಆಗಿದೆ. ಮತ್ತು ನಾನು ಡಿಗ್ರಿ ಮಾಡಿದ್ದು ಸೋಮಾನಿ ಕಾಲೇಜು, ವಾಸುದೇವ್ ಸೋಮಾನಿ ಕುವೆಂಪು ನಗರ ಕಾಲೇಜಲ್ಲಿ, ಅಲ್ಲಿ ಬಿ ಎ ಪದವಿ ಪಡ್ಕೊತೀನಿ. ಅಲ್ಲೂ ಆ ಕಾಲೇಜಲ್ಲೂ ನಾನು ಅವ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಈಗಿನ ಅಸೋಸಿಯೇಷನ್ ಮೈಸೂರು, ಅಲ್ಲಿ ನಾನು ಮೆಂಬರ್ಶಿಪ್ ತೊಗೋತೀನಿ. ಅಲ್ಲಿ ಮೆಂಬರ್ಶಿಪ್ ತೊಗೊಂಡು ಲಾ ಕಂಪ್ಲೀಟ್ ಮಾಡಿ ಅಲ್ಲಿ ಮೆಂಬರ್ಶಿಪ್ ತೊಗೊಂಡು ಇವಾಗ ಅಲ್ಲೇ ಕಂಟಿನ್ಯೂ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಲಾ ಆದಮೇಲೆ ಬಂದು ನನ್ನ ಯಾರೂ ಸೇರಿಸ್ಕೊಳ್ಳೋದಿಲ್ಲ ನೋಡಿ, ಹಿಂಗಿದ್ದೀನಿ ಅಲ್ಲ, ಎಲ್ಲ ಮುಖ ಮುರಿಯೋದು ಜಾಸ್ತಿ ಇರುತ್ತೆ ಅಲ್ವಾ ನೋಡಿದ್ರೆ ಪ್ರಪಂಚ ಸಮಾಜದೊಳಗಡೆ. ಸೊ ನಾನು ಸರ್ಗೆ ಹೇಳಿಬಿಟ್ಟು ಹೇಳಿದೆ, ಯಾರದು ಪರಸ್ ಬಿ ಪರಶಿವ you Nagaraj ಹತ್ರ ಸರ್ ಹತ್ರ ಹೋಗ್ಬಿಟ್ಟು, ಸರ್ ನನಗೆ ಒಂದು ವೇದಿಕೆ ಮಾಡಿಕೊಡಿ, ನಾನು ಲಾ ಮಾಡ್ಕೊಳ್ಳೋಕ್ಕೆ ಕಂಪ್ಲೀಟ್ ಮಾಡಿದ್ದೀನಿ, ಒಂದು ನನಗೆ ಹೆಲ್ಪ್ ಮಾಡಿ, ನಿಮ್ಮ ಆಫೀಸಲ್ಲಿ ವರ್ಕ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಒಪ್ಕೊಂಡು ಎಲ್ಲ ಥರನೂ ಭಾವನೆ, ಎಲ್ಲರಿಗೂ ಹೇಗೆ ನಾವು ನೋಡ್ತೀವಿ ಅದೇ ಥರ ಇವರು ನೋಡಬೇಕು, ಸಮಾನತೆ ಕೊಡಬೇಕು ಅಂತ ಹೇಳಿಬಿಟ್ಟು ಅವರು ಒಪ್ಕೊತಾರೆ. ಒಪ್ಕೊಂಡು ನಾನಲ್ಲಿ ವರ್ಕ್ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾರೆ. ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಇವಾಗ್ಲೂ.
ಅಂದ್ರೆ ಈಗಲೂ ಕೂಡ ಪ್ರಾಕ್ಟೀಸ್ ನಡೀತಾ ಇದೆ, ಲಾ ಪ್ರಾಕ್ಟೀಸ್ ನಡೀತಾನೆ ಇದೆ.
ಕೇಸ್ಗಳು ಹೌದು, ಲಾ ಪ್ರಾಕ್ಟೀಸ್ ನಡೀತಾ ಇದೆ. ನಾನು ಕೋರ್ಟ್ಗೆ ಹೋಗ್ತೀನಿ, ಕೇಸ್ಗಳು ಅಟೆಂಡ್ ಮಾಡ್ತೀನಿ, ಬರ್ತೀನಿ, ಹೋಗ್ತೀನಿ. ಅದೇ ಆಫೀಸಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಮುಂದೆ ಮುನ್ಸಿಫ್ ಎಕ್ಸಾಮ್ ತೊಗೊಬೇಕು ಅಂತಿದ್ದೀನಿ. ಪ್ರಿಪೇರಿಂಗ್ ಇದೆ, ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮುನ್ಸಿಫ್ ಎಕ್ಸಾಮು ರಿಸರ್ವೇಷನ್ ಇದೆ, ಟ್ರೈ ಮಾಡ್ತೀನಿ.
ಸೊ ಈಗ ಇಷ್ಟೆಲ್ಲ ಚಾಲೆಂಜಸ್ನ ಎದುರಿಸಿ ಕೂಡ ಒಂದು Advocate ಆಗೋದು ತುಂಬಾನೇ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ನಾರ್ಮಲ್ ಆಗಿ ಯುವತಿಯರಿಗೆ ತುಂಬಾ ಕಷ್ಟ ಚಾಲೆಂಜರ್ಸ್ ಚಾಲೆಂಜಸ್ಗಳನ್ನ ಎದುರಿಸಿ ಬರೋದು ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಇರುತ್ತೆ. ಅಂತ ಸಂದರ್ಭದಲ್ಲಿ ನೀವು Transgender ಆಗಿ ಕೂಡ ಈ ರೀತಿಯಾದ ಒಂದು ಚಾಲೆಂಜಸ್ನ ಎದುರಿಸಿ ಸಮಾಜವನ್ನ ದಿಟ್ಟಿಸಿ ಒಂದು ಸಾಧನೆನ ಮಾಡಿದ್ದೀರಾ. ಇದನ್ನೆಲ್ಲ ನೋಡಿದಾಗ ನಿಮ್ಮ ಜೀವನನ ಅಂದ್ರೆ ಅಲ್ಲಿಂದ ಚಿಕ್ಕ ವಯಸ್ಸಿಂದ ಇಲ್ಲಿ ತನಕ ತಿರುಗಿ ನೋಡಿದಾಗ ಏನ್ ಅನ್ಸುತ್ತೆ ಅಂತ?
ಆಗ ನಾನು ಏನೂ ಅಲ್ಲ, ಈಗ Advocate ಪ್ರೊಫೆಷನಲ್ ಇದ್ದೀನಿ, ಅದೊಂದು ಖುಷಿ ಆಗುತ್ತೆ. ಮತ್ತು ಟ್ರಾನ್ಸ್ಜೆಂಡರ್ಗಳ ಕಮಿಟಿ ಅವ್ರಿಗೂ ಯಾವ್ದಾರ ಕ್ಷೇತ್ರದಲ್ಲಿ ಮುಂದೆ ಬನ್ನಿ, ಭಿಕ್ಷಾಟನೆ ಬೆಗ್ಗಿಂಗು ಮತ್ತು ನೆಕ್ಸ್ಟು ಸೆಕ್ಸ್ ವರ್ಕೇ ಇಂಪಾರ್ಟೆಂಟ್ ಅಲ್ಲ, ಅವ್ರಿಗೂ ಗೌರ್ನಮೆಂಟು ಆಪರ್ಚುನಿಟಿಗಳು ಕೊಡಬೇಕು ಓದೋಕ್ಕೆ, ಅವ್ರಿಗೊಂದು ಕಾಲೇಜ್ಗಳಲ್ಲಿ ಒಂದು ರಿಸರ್ವೇಷನ್ ಅಂತ ಕೊಡಬೇಕು. ಆ ಥರ ಮಾಡ್ಕೊಬಂದರೆ ಬೆಗ್ಗಿಂಗು ನಿಲ್ಲುತ್ತೆ, Transgender ನೋಡೋ ಥರ ಇದೂ ನಿಲ್ಲುತ್ತೆ, ಟೀಸಿಂಗ್ ನಿಲ್ಲುತ್ತೆ. ಸೊ ಅವ್ರಿಗೊಂದು ಗೌರವ ಸಿಕ್ಕಬೇಕು. ಈ ಮೂ ವಾಹಿನಿ ಮುಖಾಂತರ ನಾನು ಅವ್ರಿಗೂ ಕೇಳ್ಕೊತೀನಿ. Transgender ಆ್ಯಕ್ಟ್ ಅಂತ ಮಾಡಿದ್ದಾರೆ ಟೂ ತೌಸಂಡ್ ನೈಂಟಿ, ಅವ್ರಿಗೇನೇನು ಸವಲತ್ತಿದೆ ಅಂತ ಇದೆ, ಅದನ್ನೆಲ್ಲ you utilise ಮಾಡ್ಕೊಬೇಕು ಅಂತ ನಾನು ಈ ವಾಹಿನಿ ಮುಖಾಂತರ ಹೇಳ್ತಾ ಇದ್ದೀನಿ. ಹ್ಞೂ
ಜೊತೆಗೆ ಇನ್ನೊಂದು ವಿಚಾರ ಏನಂದ್ರೆ, ಈಗ ಈ- ಈಗ Advocate ಆಗಿದ್ರ ಮುಂದೆ ಏನಾದ್ರೂ ಗೌರ್ಮೆಂಟ್ ಜಾಬ್ಗೆ ಆಗ್ಲಿ ಏನಕ್ಕಾದ್ರೂ ಟ್ರೈ ಮಾಡ್ತಿದ್ರಾ ಹೇಗೆ ಅಂತ, ಮುಂದೆ ಫ್ಯೂಚರ್ಗೆ ಏನಾದ್ರೂ ಹೇಗೆ ಅಂತ?
ಹೌದು ಸರ್, ಮುನ್ಸಿಪ್ ಎಕ್ಸಾಮು ಗೌರ್ಮೆಂಟ್ ಜಾಬೇ ಅದು. ಜುಡಿಷರಿ ಆದರೆ ಸೆಲೆಕ್ಟ್ ಆದ ತಕ್ಷಣದಲ್ಲೇ ಗೌರ್ಮೆಂಟ್ ಜಾಬ್ ಅಪಾಯಿಂಟ್ ಆಗುತ್ತೆ ಸರ್.
ಮುಂದೆ ಅಂದ್ರೆ ಈಗ ಆ, ಧ್ಯೇಯ ಏನಿದೆ ನಿಮ್ದು ಮುಂದೆ ಇದೇ ತರ ನಿಮ್ಮ ನಿಮ್ಮ ಒಂದು ಕಮ್ಯುನಿಟಿಗೆ ಏನಾದ್ರೂ ಹೆಲ್ಪ್ ಮಾಡೋದು ಅಥವಾ ಮಕ್ಕಳಿಗೆ ಶಿಕ್ಷಣ ನೀಡೋದು, ಓ, ಈ ರೀತಿಯಾದ ಬೆಳವಣಿಗೆ ಬಗ್ಗೆ ಅಂತ ಏನಾದ್ರೂ ಪ್ಲಾನ್ಸ್ಗಳಿದೆಯಾ ಹೇಗೆ ಅಂತ ನೀವು?
ಅಂದರೆ ಕಾನೂನು ನೆರವುಗಳನ್ನ ಇವತ್ತೂ ಟ್ರಾನ್ಸ್ಜೆಂಡರ್ಗಳಿಗೆ ನೀಡ್ತಾ ಇದ್ದೀನಿ. ಆಮೇಲೆ ನನಗೆ ಕೇಸಸ್ ಯಾವ್ದು ಬಂದಿದೆ ಟ್ರಾನ್ಸ್ಜೆಂಡರ್ಗಳದ್ದು ಅವ್ರನ್ನೆಲ್ಲ ನಾನು ನಿಭಾಯಿಸ್ತಾ ಇದ್ದೀನಿ. ಮೈಸೂರು ಒಳಗಡೆ ಬಂದಂಥ ಕೇಸ್ಗಳನ್ನ ಮಾಡಿಕೊಡ್ತಾ ಇದ್ದೀನಿ, ಸಲಹೆ ನೀಡ್ತಾ ಇದ್ದೀನಿ ಕಾನೂನು ಬಗ್ಗೆ.
ಸೊ ಕೊನೆಯದಾಗಿ ನೋಡ್ತಾ ಇರುವಂತ ವೀಕ್ಷಕರಿಗೆ, ಸರ್ಕಾರಕ್ಕೆ ಮತ್ತು ಆ, ಎಲ್ಲಾ ರೀತಿಯಾದ ತೃತೀಯ ಲಿಂಗಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನನಗೆ ಏನು ಸವಲತ್ತು ಕೊಟ್ಟಿಲ್ಲ ಗೌರ್ನಮೆಂಟು, ಓಕೆನಾ. ಆಮೇಲೆ ನನಗೆ ನಾನೇ ದುಡ್ಡು ಸಂಪಾದನೆ ಮಾಡ್ಕೊಂಡು ಎಲ್ಲೋ ಕೇರ್ ಟೇಕರ್ ಆಗಿದೆ, ಸ್ವಲ್ಪ ಜನಕ್ಕೆ ಕೇರ್ ಟೇಕರ್ ಮಾಡಿಕೊಂಡು ಅಲ್ಲಿಂದ ಬಂದು ಸ್ಯಾಲ್ರಿಗಳನ್ನ ತೊಗೊಂಡು ಸಂಬಳಗಳು ತೊಗೊಂಡು ಅದೇನು ಎರಡು ಸಾವಿರ ಮೂರು ಸಾವಿರ ಆ ಥರ ಇರ್ತಿತ್ತು. ಅದನ್ನು ತೊಗೊಬಂದ್ಬಿಟ್ಟು ಕಾಲೇಜು ಪುಸ್ತಕ ಬುಕ್ಸು ಮತ್ತು ಬ್ಯಾಗ್ ಈ ಥರ ಬಟ್ಟೆ ಇವೆಲ್ಲ ತೊಗೊಂಡು ಇಟ್ಕೋತಾ ಇದ್ದೆ. ನಾವು ತುಂಬ ಬಡ ಕುಟುಂಬದಲ್ಲೇ ಬಂದವರು. ನಮ್ಮಪ್ಪ ರಿಟೈರ್ಡ್ ಪರ್ಸನ್ ಅವರು, ಅವ್ರಿಗೆ ಕಾಲು ಫ್ರ್ಯಾಕ್ಚರ್ ಆಗಿ ಮನೇಲೇ ಇದ್ದಾರೆ. ಅವ್ರದ್ದು ಆರೋಗ್ಯ ಸ್ಥಿತಿ ನೋಡ್ಕೊಬೇಕು, ನಾವೇ ದುಡ್ದು ತಗೊಬಂದೆಲ್ಲ ಹಾಕೋದು ಅದೆಲ್ಲ ಇತ್ತು. ಮತ್ತು ಆಯುರ್ವೇದ ಸೆಂಟ್ರಲ್ಲಿ ವರ್ಕ್ ಹೋಗ್ತಾಯಿದ್ದೆ. ರಶ್ಮಿ ರಾಣಿ ಅಂತ ಇದ್ದರು ಡಾಕ್ಟ್ರು, ಅವ್ರ ಹತ್ರನೂ ಹೋಗಿದ್ದೀನಿ, ವರ್ಕ್ ಮಾಡಿದ್ದೀನಿ. ಅಲ್ಲಿನ ಮೆಡಿಷನ್ಗಳು ಮಾಡಿಕೊಟ್ಟಿದ್ದೀನಿ, ಪಂಚಕರ್ಮ ಟ್ರೀಟ್ಮೆಂಟ್ಗಳನ್ನೆಲ್ಲ ಮಾಡಿದ್ದೀನಿ ಆಯುರ್ವೇದದಲ್ಲಿ. ಅಲ್ಲಿಂದನೂ ಅಲ್ಲಿನ ದುಡ್ಡು ಸಂಪಾದನೆಗಳನ್ನು ತೊಗೊಬಂದು ಕಾಲೇಜ್ಗಳಿಗೆಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ತನಕ ಓದಿರೋದು ನನ್ನ ಸ್ವಂತ ದುಡ್ಡಲ್ಲೇ. ನಾನು ಒಂದು ಸತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೆ ಹೋಗಿ ಸ್ವ ನನಗೂ ಒಂದು ಇದನ್ನು ಕೊಡಿ ಸ್ವಾಮಿ, ಏನಿದೆ ಗೌರ್ಮೆಂಟ್ ಸವಲತ್ತು ಕೊಡಿ, ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ರಾ ಪ್ರಶಸ್ತಿಗೆ ಆಯ್ಕೆ ಮಾಡಿ ಅಂತೆಲ್ಲ ಅಪ್ಲಿಕೇಶನ್ ಹಾಕಿದೆ.
ಹ್ಮ್ ಹ್ಮ್
ಅವ್ರು ಯಾವುದು ರಿಜೆಕ್ಟ್ ಮಾಡಿಬಿಟ್ರು.
ಹ್ಮ್ ಹ್ಮ್
ಅದನ್ನ ಗಣನೆಗೆ ತಗೋತಾ ಇಲ್ಲ. Transgender ಅಂದರೆ ಮೂಗು ಮುರಿಯೋದೇ ಜಾಸ್ತಿ. ಎಲ್ಲಿ ನಾನು ಹಿಂಗೆ ಮಾ ಹಿಂಗೆ ಬಂದಿದ್ದೀನಿ ಅಂತಂದರೆ ಸಿದ್ದರಾಮಯ್ಯನ ಗೌರ್ ಸರ್ ಗೌರ್ನಮೆಂಟ್ಗೇ ಗೊತ್ತಾಗಿಲ್ಲ, ಯಾವ ರಾಜಕೀಯ ವ್ಯಕ್ತಿಗಳಿಗೂ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಹಾಂ
ಅಂದ್ರೆ ಆಸ್ ಅ ಅವರು ಕೂಡ ಲಾ ಸ್ಟೂಡೆಂಟ್, ಅವ್ರಿಗೆ ಗೊತ್ತಿಲ್ಲ ಅಂತ
ಗೊತ್ತಿಲ್ಲ ನೋಡಿ. ನನ್ನ ಪರಿಸ್ಥಿತಿ ಹೀಗಿದೆ. ಯಾರು ಎಲ್ಲ ನೋಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಇವತ್ತಿನ ಪೇಪರ್ ನೋಡ್ತಾರೆ, ಒಬ್ಬರು ಯಾರೋ ಲಾ ಮಾಡಿದ್ದಾರೆ ಅಷ್ಟೇ, ಬಿಟ್ಟಾಕಿದ್ರು. ಯಾವುದು ಯಾವ ಟ್ರಾನ್ಸ್ಜೆಂಡರ್ಗೂ ನಾವಿದ್ದೀವಿ ಸಪೋರ್ಟಬಲ್ ಆಗಿ ನೀವು ಮಾಡಿ ಅಂತ ನಿಂತ್ಕೊಳ್ಳೋ ಗೌರ್ನಮೆಂಟು ಇಲ್ಲ. ಅದಕ್ಕೆ ಬೆ ಟ್ರಾನ್ ಇವಾಗ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬು ಸಾವಿರದ ಒಂಬೈನೂರ ಐವತ್ತು ನಲ್ವತ್ತೈದು ಆ ಟೈಮಲ್ಲಿ ಹೇಗೆ ನೋಡ್ತಿದ್ರು, ಅದಕ್ಕಿಂತ ಹೀನಾಯ ಸ್ಥಿತಿ ಇದೆ Transgender ಸ್ಥಿತಿಗಳು. ಹ್ಞೂ
ಸೊ ಈ ಮೂಲಕ ಕಲ್ಯಾ ಅಂದ್ರೆ ಸಮಾಜ ಕಲ್ಯಾಣ ಸಚಿವರಿಗಾಗ್ಬೋದು, ನಮ್ಮ ಸಿದ್ದರಾಮಯ್ಯನವ್ರಿಗಾಗ್ಬೋದು, ಒಂದ್ ಮಾತು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ? ಯಾಕಂದ್ರೆ ವಾಹಿನಿ ಅನ್ನೋದು ತುಂಬಾ ಬಲಿಷ್ಠವಾಗಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ ಇಡೀ Karnataka.
ಅವ್ರನ್ನ ಅವ್ರ ಗೌರ್ನಮೆಂಟ್ ಭದ್ರ ಮಾಡ್ಕೊಳ್ಳೋಕ್ಕೆ ಇಲ್ಲಿಂದ ಅಲ್ಲಿಂದ ಕಿತ್ತಾಡೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಯಾವ ಸಮಾಜ ಕಲ್ಯಾಣ ಸಚಿವರು ಈ ಕಡೆ ತಿರುಗಿ ನೋಡ್ತಾ ಇಲ್ಲ, ಯಾವ ಸಿ ಎಮ್ಗಳು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ಇದು ಇಂಟರ್ನ್ಯಾಷನಲ್ ಲೆವೆಲ್ ಆಗಿ ಪಬ್ಲಿಸಿಟಿ ಆಗಿದೆ ಸರ್. ಒಂದು ಕಡೆ ಈ ಕಡೆ ಟ್ರಾನ್ಸ್ಜೆಂಡರ್ಗಳು ನೋಡಿ ಹೆಸರು ಮಾಡ್ಕೊಂಡಿದ್ದೀವಿ, ನಮ್ಮಂಥವ್ರು ಇದ್ದೀವಿ ಅಂತ ಈ ಮೋಹಿನಿ ವಾಹಿನಿ ಮುಖಾಂತರ ನಾನು ಗೌರ್ನಮೆಂಟ್ಗೆ ಎಚ್ಚರಿಸ್ತಾ ಇದ್ದೀನಿ ಸರ್.
ಸೊ ಇದಿಷ್ಟು Shashi ಅವರ ಮಾತಾಗಿರತಕ್ಕಂಥದ್ದು. ಈ ಮೂಲಕ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಬೇರೆ ಸ್ಟೂಡೆಂಟ್ಸ್ಗಳಿಗೆ ಆಗ್ಬೋದು ಅಥವಾ ಬೇರೆ ರೀತಿಯಾದ ಅನೇಕ ಕಲ್ಯಾಣ ನಿಧಿಗಳನ್ನ ಜನರಿಗೆ ತಲುಪಿಸೋ ಕೆಲಸ ಮಾಡೋದ್ರ ಜೊತೆಗೆ ಈ ಒಂದು ಪ್ರಮುಖವಾದ ಕೆಲಸವನ್ನ ಟ್ರಾನ್ಸ್ಜೆಂಡರ್ಸ್ಗಳಿಗೆ ನೀಡಿದ್ರೆ ಅವರು ಹರಸಿ ಹಾರೈಸ್ತಾರೆ, ನಿಮ್ಮ ಗೌರ್ಮೆಂಟ್ ಇನ್ನೂ ಹೆಚ್ಚು ಭದ್ರ ಆಗುತ್ತೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.